ಎಲ್ರಿಗೂ ನಮಸ್ಕಾರ. ನಿನ್ನೆ ವೆಂಕಟ್ ಸರ್ಗೆ ನಾನು ಇಲ್ಲಿ ಬರಕ್ಕೆ ಹೇಳಿದೆ. ಬರಕ್ಕೆ ಹೇಳಿದಾಗ ಆಶ್ರಮಕ್ಕೆ ಅಷ್ಟೇ ನಾನು ಮಾತಾಡಿದ್ದು, ಬೇರೆ ಏನಿಲ್ಲ. ತಕ್ಷಣ ಒಂದು ಫೋನ್ ವಾಪಸ್ ಅವ್ರ ಕಡೆಯಿಂದ ನನಗೆ ಬಂತು. ನೋಡಿ, ಒಂದು ಮಾನವೀಯತೆ, ಒಂದು ಮನುಷ್ಯತ್ವ ಅನ್ನೋದು ಒಂದು ಇದೆಯಲ್ಲ, ತಕ್ಷಣ ಒಂದು ರೂಪಾಯಿ ಆಗಲಿ ಹತ್ತು ರೂಪಾಯಿ ಆಗಲಿ ಅದಕ್ಕೆ ಬೆಲೆ ಇರುತ್ತೆ. ತಕ್ಷಣ ನನ್ನ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಹಾಕ್ಬಿಟ್ಟು ಒಂದು ಮೂಟೆ ಅಕ್ಕಿ ತಗೊಳ್ಳಿ. ನಾನು ಬೇಡ ಸರ್, ಇಲ್ಲ ಇಲ್ಲ ತಗೊಳ್ಳಿ. ಅವರ ಮನಸ್ಸಲ್ಲಿ ಆ ಮಾನವೀಯತೆ ಇದೆಯಲ್ಲ, ನನ್ನ ಒಂದು ಕ್ಷಣ ನನ್ನ ಕಣ್ಣಲ್ಲಿ ನೀರು.
ಇದ್ದಿದೆ ಅಷ್ಟು ದುಡ್ಡು, ತುಂಬ ಕಷ್ಟದಲ್ಲಿದ್ದೀನಿ, ಬೇಜಾರು ಮಾಡ್ಕೊಂಬೇಡಿ, ಬರೀ ಎರಡು ಸಾವಿರ ಕೊಟ್ಟಿದ್ದೀನಿ ಅಂತ.
ಇಲ್ಲ, ಎರಡು ಸಾವಿರ ಬೇಡವಾಗಿತ್ತು. ನೀವು ಬಂದು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರೆ ನಮ್ಗೆ ಅಷ್ಟೇ ಸಾಕು. ನನಗೆ ನನಗೆ ಬೇಜಾರಾಯ್ತು ಯಾಕೆ ಈಸ್ಕೊಂಡೆ ಅಂತ. ನಿಜವಾಗ್ಲೂ ನಾನು ಈಸ್ಕೊಂಡು ನನಗೆ ಬೇಜಾರು ಅನ್ನಿಸ್ತು. ನಾನು ಈಸ್ಕೊಂಡು ತಪ್ಪು ಮಾಡಿದ್ನ ಅನ್ನಿಸ್ತು. ಹಾ, ಇಲ್ಲ, ನಿಮ್ಗೆ ಯಾವಾಗ ಬೇಜಾರು ಅನ್ಸುತ್ತೋ ನೀವು ಖಂಡಿತ ಈ ಜಾಗಕ್ಕೆ ಬನ್ನಿ, ಒಂದೆರಡು ಅವರ್ ಇರಿ, ಕೂತ್ಕೊಳ್ಳಿ, ಇವ್ರ ಜೊತೆ ಎಲ್ಲ ಮಾತಾಡಿ. ಖಂಡಿತ ಇದು ನಿಮ್ಮ ಮನೆ. ನಾನು ಯಾವತ್ತೂ ಕೇಳ್ಬಿಟ್ಟು ಬರಬೇಡಿ, ನನಗೆ ಫೋನ್ ಮಾಡಿ ಬರ್ತಾ ಇದ್ದೀನಿ ಅಂತ ಬನ್ನಿ. ನಿಮ್ಮ ಮನಸ್ಸಿನ ನೋವಾದ್ರೆ ಆರಾಮಾಗಿ ಕೂತ್ಕೊಳ್ಳಿ, ಮಾತಾಡಿ, ಕಥೆ ಆಡಿ, ಆಮೇಲೆ ನಿಮ್ಮ ಊರಿಗೆ ಹೋಗಿ. ಇದು ನಿಮ್ಮ ಮನೆ. ಆ ನಾನೊಂದು ಅಕ್ಕ ಅನ್ಕೊಳ್ಳಿ, ತಾಯಿ ಅನ್ಕೊಳ್ಳಿ, ತಂಗಿ ಅನ್ಕೊಳ್ಳಿ, ನನ್ನನ್ನು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನನ್ನನ್ನು ಏನ್ ಬೇಕಾದ್ರೂ ಅನ್ಕೊಳ್ಳಿ. ತಾಯಿ ತಂಗಿ ಎಲ್ಲ ಒಂದೇ. ನೀವೇನಂತ ಕರಿತೀರ ಅವ್ರನ್ನ? ನಾನು ಏನಂತ ಕರಿತೀರ?
ತಾಯಿ ಅಂತ.
ತಾಯಿ ಅಂತ ಕರಿತೀರಲ್ವಾ? ಮತ್ತೆ ನೀವೇನು ಇದಿಲ್ಲ, ತಾಯಿ ಅಂದಮೇಲೆ ಮಕ್ಕಳು ಕಾಯ್ತಾ ಇರ್ತಾಳಲ್ವಾ? ಖಂಡಿತ ಇದು ನಿಮ್ಮ ಮನೆ, ಬಾಗಿಲು ತೆಗ್ದಿರುತ್ತೆ, ನೀವು ಯಾವಾಗ ಬೇಕಾದ್ರೂ ಬನ್ನಿ. ನಿಜವಾಗ್ಲೂ ನನ್ನ ನನ್ನ ನನಗೆ ನೆನ್ನೆ ಕಣ್ಣಲ್ಲಿ ನೀರು ಬಂದ. ಅದಕ್ಕಿಂತ ಒಳ್ಳೆ ಮನ್ಸು ಇನ್ನೇನ್ರಿ ಬೇಕು? ಸಾವಿರ ಕಷ್ಟದಲ್ಲಿರ್ಬೋದು, ಒಂದು ಮನುಷ್ಯತ್ವ ಅನ್ನೋದು ಒಂದಿರುತ್ತಲ್ಲ ಸೈಡಲ್ಲಿ, ಅದಕ್ಕೆ ನಾನು ಬೆಲೆ ಕಟ್ಟಕ್ಕಾಗಲ್ಲ. ಅವ್ರು ಮಾಡಿರೋ ನೆನ್ನೆ ಒಂದು ಚಿಕ್ಕ ಕೆಲಸಕ್ಕೆ, ಚಿಕ್ಕದು ಅಂತ ಯಾರಿಗೆ ಬೇಕಾದ್ರೆ ಅನ್ಸ್ಬೋದು ಅದಕ್ಕೆ, ಬಟ್ ನನಗೆ ಅದು ದೊಡ್ಡದು. ಆ ಕ್ಷಣ ನಾನೊಬ್ಳು ಕಲಾವಿದೆಯಾಗಿ, ಒಬ್ಳು ಅಕ್ಕ ತಂಗಿಯಾಗಿ ಒಂದು ಕ್ಷಣ ನನ್ ನೋವಾಯ್ತು, ನನ್ನ ಕಣ್ಣಲ್ಲಿ ನೀರು ಬಂತು. ನಿಜವಾಗ್ಲೂ ಅವ್ರ ದೇವರು ಚೆನ್ನಾಗಿಟ್ಟಿರ್ಲಿ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ನಾನು ನಿಜವಾಗ್ಲೂ ಕೇಳ್ತೀನಿ.
ತಾಯಿಯ ಲಾಲಿಯಲ್ಲಿ ಮತ್ತೆ ನೀನು ಎಂದು ಬರುವೆ ಅಮ್ಮ ನೀನು, ನಿನ್ನ ಬಿಟ್ಟಿರಲಾರೆನು ಅಗಲಿರಲಾರೆನು, ಮತ್ತೆ ನೀನು ಬರುವೆ, ಕೈಯ ತುತ್ತ ಕೊಡುವೆ, ನಿನ್ನ ತುತ್ತಿಗಾಗಿ ಕಾಯುವೆನು. ತಾಯಿಯ ಹಾಲು ಎಲ್ಲಿ, ತಾಯಿಯ ಲಾಲಿಯಲ್ಲಿ, ಮತ್ತೆ ನೀನು ಎಂದು ಬರುವೆ ಅಮ್ಮ ನೀನು.
ನಿಮ್
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ,
ಅಪ್ಪನೂ ಅಮ್ಮನೂ ಇಲ್ಲ, ಹ್ಮ್ ಹರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ.
ಭಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರು ಇಲ್ಲ. ಕೆಂಜಲೆ ಭ್ರಷ್ಟಾನವಾಯ್ತು, ಬೈಗಲೇ ಮೈಗೂಡಿ ಹೋಯ್ತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು.
ಕಲ್ಲಾಗಿ ಹೋಯ್ತು, ಕಲ್ಲೆಲ್ಲ ತೂಗೋ ತೊಟ್ಟಿಲಲ್ಲಿ ಮೆರೆತರಲ್ಲ, ತೊಟ್ಟಿಲಲ್ಲಿ ನೀನು ಪಾಪ ಮಾಡಿದೆ.
ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲಿ ನನ್ನ ನಿಟ್ಟರಲ್ಲ, ತಿಪ್ಪೆ ತೊಟ್ಟಿಯಲ್ಲಿ ನಾನು ಯಾವ ದ್ರೋಹ ಮಾಡಿದೆ? ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ ತಾಯಿ ಹಾಲು ಎಲ್ಲಿ, ತಾಯಿ ಲಾಲಿಯಲ್ಲಿ ನಾನು ಯಾವ ದ್ರೋಹ ಮಾಡಿದೆ?
ಅರ್ಧ ನಿದ್ದೆಯಲ್ಲಿ ಹಾಲು ಎಲ್ಲಿ?
ಭೂಮಿಯ ತುಂಬ ಅನಾಥರೆಂಬ ಕೋಟ್ಯಾನು ಕೋಟಿ ಕೂಗು ಇದೆ. ಗ್ರಹಚಾರ ಬರೆಯೋ ಓ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ. ಉತ್ತರ ಇಲ್ಲ, ಪ್ರಶ್ನೆಯೇ ಎಲ್ಲ ಕೇಳೋ ದೇವನೇ.
ನೀವೇ ಅವ್ರು ಬರ್ದಿದ್ದು ನೀವು ಹಾಡಿದ್ದಲ್ವಾ?
ಅವ್ರು ಬರ್ತಾರೆ.
ಅಲ್ಲ, ಅದು ಹಾಡ್ಬೇಕಾದ್ರೆ ಎಷ್ಟು ಅರ್ಥ ಇದೆ ಅಲ್ಲ ಅದರಲ್ಲಿ.
ಹ್ಮ್.
ಬೇರೆ ಇನ್ಯಾವುದಿದೆ ಅದು ಬಿಟ್ಟು ರವಿ ಅವರಿಗೆ?
ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ, ಕಾವೇರಿ ನಿನ್ನ ಪ್ರೀತಿಗೆ ಕಾಯುವೆ ನಾನಮ್ಮ, ನಮ್ಮಿಬ್ಬರ ನೋಡುತ್ತಲೇ ಹಗಲಿರುಳು ನಾಚುವುದು, ನೀನೇ ಇಲ್ಲದೆ ನಾನೇ ಇಲ್ಲ ಈ ಪ್ರೀತಿ ಇಲ್ಲ. ಇದು ನಾನೇ ಬರ್ದಿರೋದು, ನನ್ನ ಪಿಕ್ಚರ್ದು ನಾನೇ ಆಡಿರೋದು,
ನೀವೇ ಹಾಡಿರೋದು. ಯಾವ ಪಿಕ್ಚರ್ ಇದು?
ಪೊರ್ಕಿ ಹುಚ್ಚ ಅಂತ.
ಪೊರ್ಕಿ ಹುಚ್ಚ ವೆಂಕಟ್.
ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸಿಗೆ ಟೈಮ್ ಆಗಿದೆ, ನಿನ್ಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂತೋಗು ಶಿವನೇ, ಬ್ಯಾಗು ಇಡೀ ಬೋರ್ಡು ನೋಡು, ಬಸ್ಸು ಹತ್ತು, ಹುಟ್ಟಿದ ಊರನ್ನು ಬಿಟ್ಟು ಬಂದ ಮೇಲೆ ಇನ್ನೇನು ಬಿಡುವುದು ಬಾಕಿ ಇದೆ, ಮಾಡೋದೆಲ್ಲ ಮಾಡಿ ಎಳಬೇಡ ಪರದೇಶಿ, ಎದ್ದೇಳು ಕೊನೆ ಬಸ್ಸಿಗೆ ಟೈಮ್ ಆಗಿದೆ.